ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪಾಂಡೋಮಟ್ಟಿಯನ್ನ ತಮ್ಮ ಪಾದವನ್ನು ಮೆಟ್ಟಿ ಪಾವನ ಮಟ್ಟಿಯನ್ನಾಗಿಸಿದ ಬಸವತತ್ವದ ಸಾಕಾರ ಮೂರ್ತಿಗಳಾಗಿ, ನಿಜ ವಿರಕ್ತರಾಗಿ, ಲಿಂಗೈಕ್ಯರಾಗಿ ಈ ಭಾಗದ ಜನರಿಗೆ ಆರಾಧ್ಯ ದೈವವಾಗಿರ್ತಕ್ಕಂಥ ಲಿಂಗೈಕ್ಯ ಸಂಗಮನಾಥ ಮಹಾಸ್ವಾಮೀಜಿಯವರನ್ನ ಸ್ಮರಿಸ್ತಾ, ತದ್ರೂಪವಾಗಿ ಗುರುವನ್ನ ಯಾವ ರೀತಿಯಲ್ಲಿ ಜ್ಯೋತಿ ಮುಟ್ಟಿ ಜ್ಯೋತಿಯ ಅಪ್ಪಂತೆ ಆಗುವಂತೆ ಗುರುವನ್ನು ಮುಟ್ಟಿ ಗುರುವಾಗಿ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನ ಸವೆಸಿ, ಗುರುಗಳು ಅಂದರೆ ಹೇಗಿರಬೇಕು ಅಂದ್ರೆ ಪಾಂಡೋಮಟ್ಟಿ ಚನ್ನಬಸವ ಶಿವಯೋಗಿಗಳಂತೆ ಇರಬೇಕು ಎನ್ನುವಂತೆ ಕರ್ನಾಟಕದಲ್ಲಿ ಮನೆ ಮಾತಾಗಿರ್ತಕ್ಕಂತಹ ಶಿವಯೋಗಿಗಳಾಗಿರ್ತಕ್ಕಂಥ ಚನ್ನಬಸವ ಶಿವಯೋಗಿಗಳನ್ನ ಹೃನ್ಮಂದಿರದಲ್ಲಿ ಸ್ಮರಿಸ್ತಾ, ತದ್ರೂಪವಾಗಿ ಮತ್ತೊಂದು ಗುರುಮುಟ್ಟಿದ ಜ್ಯೋತಿಯಾಗಿ ಮಾತನಾಡಿದರೆ ಸಿಡಿಗುಂಡಿನಂತೆ ಹೃದಯ ವೈಶಾಲ್ಯದ ಪ್ರೀತಿಯ ಗುರುಗಳಾಗಿ ಕರ್ನಾಟಕದಲ್ಲೇ ಅಲ್ಲದೆ ರಾಜ್ಯಾದ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪಾಂಡೋಮಟ್ಟಿಯನ್ನ ಪಸರಿಸಿದ ಕೀರ್ತಿ ಪರಮಪೂಜ್ಯ ಗುರುಬಸವ ಮಹಾಸ್ವಾಮೀಜಿಯವರಿಗೆ ಸಲ್ತದೆ. ಅವರಿಗೆ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರಿದ್ದು ನಿರ್ಗಮಿಸಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಶರಣಾರ್ಥಿಗಳನ್ನ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ತಿಪ್ಪಾಯಿ ಕೊಪ್ಪದ ಪರಮ ಪೂಜ್ಯರಲ್ಲಿ, ಚನ್ನಗಿರಿಯ ಪರಮ ಪೂಜ್ಯರಲ್ಲಿ ಹಾಗೂ ನಮ್ಮ ಗುಂಡ್ಲುಪೇಟೆಯ ಪರಮ ಪೂಜ್ಯರಲ್ಲಿ, ಬಸವಯೋಗಿ ಪರಮ ಪೂಜ್ಯರಲ್ಲಿ, ಮಾಡಾಳು ಶ್ರೀಗಳಲ್ಲಿ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಪಾಂಡೋಮಟ್ಟಿಗೆ ಬಂದಿರತಕ್ಕಂಥ ಎಲ್ಲ ಶರಣ ಶರಣೆಯರಲ್ಲಿ, ಮಾತೆಯರಲ್ಲಿ, ಮಕ್ಕಳಲ್ಲಿ ಶರಣ ಶರಣಾರ್ಥಿ. ಹೆಚ್ಚು ಮಾತನಾಡುವಂತ ಪ್ರಮೇಯ ಇದಲ್ಲ ಅಂತ ಅನಿಸ್ತದೆ. ಯಾಕೆಂದ್ರೆ ಎಲ್ಲರೂ ಬಹಳ ಅಮೂಲ್ಯವಾದ ಚಿಂತನೆಯನ್ನ ಕೊಟ್ಟಿದ್ದಾರೆ. ಇದು ಧರ್ಮ ಸಂಗಮ ಅಂತ. ಧರ್ಮ ಸಂಗಮದಲ್ಲಿ ಧರ್ಮ ಸೂಕ್ಷ್ಮವೂ ಇರಬೇಕು, ಧರ್ಮ ಸಂಕಟಕ್ಕೂ ಒಳಗಾಗಬಾರ್ದು. ಆ ಧರ್ಮ ಸಂಗಮದ ವಿಶೇಷತೆ ನಿಮಗೆಲ್ಲ ಗೊತ್ತಿದೆ. ಧರ್ಮ ಅಂದ ತಕ್ಷಣ ನಿಮ್ಮೆಲ್ಲರಿಗೂ ಮನಸ್ಸಿಗೆ ಬರ್ತಕ್ಕಂಥದ್ದು ಗ್ರಂಥಸ್ಥವಾಗಿರ್ತಕ್ಕಂಥ ಹಲವಾರು ಧರ್ಮಗಳು ನಿಮಗೆ.